ಕೈವಾರ ನಾಗರೀಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಮತ್ತು ಸನ್ಮಾನ ಕಾರ್ಯಕ್ರಮ. ಚಿಂತಾಮಣಿ ರಾಜ ಮಹಾರಾಜರು ಭಾಷೆಗೆ ಹೆಚ್ಚು ಪ್ರೋತ್ಸಾಹ ನೀಡಿಲ್ಲ, ಆದರೆ ಸ್ವಾತಂತ್ರ್ಯ ಬಂದ ಮೇಲೆ ಬಹಳ ಆದ್ಯತೆ ನೀಡಲಾಗಿದೆ ಎಂದು ಸಮಾಜ ಸೇವಕರು ಕೈವಾರ ಯೋಗಿನಾರೇಯಣ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ ರವರು ಹೇಳಿದರು. ಅವರು ತಾಲೂಕಿನ ಕೈವಾರದ ಅಮರನಾರಾಯಣಸ್ವಾಮಿ ಸಮೀಪದ ಬಸ್ ನಿಲ್ದಾಣದಲ್ಲಿ ಕೈವಾರ ನಾಗರೀಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದ ಅವರು, ಕನ್ನಡ ಭಾಷೆ ಒಂದು ಶಕ್ತಿ ಇದ್ದಂತೆ ನಮ್ಮ ಕನ್ನಡ ನಾಡಿನಲ್ಲಿ ಎಷ್ಟೋ ಮಂದಿ ಶರಣರು ಸಂತರು ನಮ್ಮ ನಾಡನ್ನು ಉಳಿಸಿ ಬೆಳೆಸಿದ್ದಾರೆ ಎಂದರು. ಸಂಸ್ಕೃತಿ ಯಾವಾಗ ಬೆಳೆಯುತ್ತದೆ ಎಂದರೆ ಭಾಷೆಯನ್ನು ನಾವೆಲ್ಲ ಬೆಂಬಲಿಸಿದಾಗ ಬೆಳೆಯುತ್ತದೆ ಎಂದರು. ಬಸವಣ್ಣ, ಕೈವಾರ ತಾತಯ್ಯ ಸೇರಿದಂತೆ ಹಲವಾರು ಮಂದಿ ಭಾಷೆ ಬೆಳೆಸಿದ್ದಾರೆ, ಕೈವಾರ ತಾತಯ್ಯನವರು ಕನ್ನಡ ಮತ್ತು ತೆಲುಗು ಭಾಷೆಯನ್ನು ಹೊಂದಾಣಿಕೆ ತಂದಿದ್ದರು ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೈವಾರ ಯೋಗಿನಾರೇಯಣ ನಾದಸುಧಾರಸ ಸಂಕರ್ತೀನಾ ಯೋಜನೆಯ ಸಂಚಾಲಕರಾದ ವಿದ್ವಾನ್ ಬಾಲಕೃಷ್ಣ ಭಾಗವತ್ತರ್ ಮತ್ತು ರಾಜ್ಯೋತ್ಸವದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕೈವಾರ ನಾಗರೀಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಕೆಂಪರಾಜು ಸಹ ಮಾತನಾಡಿದರು. ಸಮಾರಂಭಕ್ಕೂ ಮುನ್ನ ಪಟಾಕಿ ಸಿಡಿಸಿ ವಿವಿಧ ಘೋಷಣೆಗಳೊಂದಿಗೆ ಗಣ್ಯರು ಕನ್ನಡ ಬಾವುಟದ ಧ್ವಜಾರೋಹಣ ಮತ್ತು ತಾಯಿ ಭುವನೇಶ್ವರಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕೈವಾರ ನಾಗರೀಕ ಹಿತರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ರೈತರು, ರೈತ ಮಹಿಳೆಯರು, ವಿವಿಧ ಸಮಾಜ ಸೇವಕರು ಮತ್ತು ಹಲವಾರು ಗಣ್ಯರನ್ನು ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಕೈವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾದೇವಿ, ಉಪಾಧ್ಯಕ್ಷೆ ಯಾಸ್ಮಿನ್ ತಾಜ್, ಕನ್ನಡ ಉಪನ್ಯಾಸಕ ಯರಮರೆಡ್ಡಿಹಳ್ಳಿ ವೆಂಕಟರವಣಪ್ಪ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕೈವಾರ ರಾಮಣ್ಣ, ಬರ್ರಕತೆ ವಿದ್ವಾನ ಡಾಕ್ಟರ್ ಎ ಎಲ್ ವೆಂಕಟೇಶ್, ತಮಟೆ ಕಲಾವಿದ ಡಾಕ್ಟರ್ ಎಂ ಶಾಮರಾಜ್, ಕೈವಾರ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತಿತರರು ಹಾಜರಿದ್ದರು. ಕೈವಾರ ನಾಗರೀಕ ಹಿತರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಅಧ್ಯಕ್ಷೆ Sarojamma, Shekhar, Vijayalakshmi, Ataullah, Nagaraj, Venkataronappa, auto Ramu, B V Amarnath, K N Ravi, Seenappa, Nandakumara, Badrinath, Ashoka, Thyagaraju, Babajan, Shabbir, Lakshminarayan, Ambareesh, Shekhar ಸೇರಿದಂತೆ ಮತ್ತಿತರರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ತಮ್ಮ ಬೇಡಿಕೆಯನ್ನ ಈಡೇರಿಸಿದ್ದಾರೆ. ತಮ್ಮ ಎಲ್ಲ ಪ್ರೀತಿಯ ಚಪ್ಪಾಳೆ, ಊರಿನ ಎಲ್ಲ ಗ್ರಾಮಸ್ಥರು, ಹಿರಿಯರು ತಮ್ಮ ಪ್ರೀತಿಯಾದ ಚಪ್ಪಾಳೆಯೊಂದಿಗೆ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸಬೇಕು. ಆ ಕಾರ್ಯಕ್ರಮದಲ್ಲಿ ಇವರೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಪೂಜ್ಯ ಧರ್ಮಾಧಿಕಾರಿಗಳು ತಮ್ಮ ಬೆನ್ನು ಹಿಂದೆ ಇದ್ದು ತಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಅವರು ಈ ಒಳ್ಳೆ ಉತ್ತೇಜನವನ್ನ ನೀಡ್ತಾ ಇದ್ದಾರೆ. ಅಂತ ಪೂಜ್ಯ ಧರ್ಮಾಧಿಕಾರಿಗಳನ್ನ ಸನ್ಮಾನಿಸ್ಕೊಳ್ಳೋದು ನಮ್ಮೆಲ್ಲರ ಭಾಗ್ಯ. ನಮ್ಮೆಲ್ಲರ ಕೂಡ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಇಂಥ ಪೂಜ್ಯರು ನಮ್ಗೆ ಸಿಕ್ಕಿರೋದೇ ಒಂದು ಪುಣ್ಯ. ಇಂತಹ ಮಾರ್ಗದರ್ಶಕರು ಮತ್ತೆ ಸಿಗಲ್ಲ.
ನಮ್ಮೆಲ್ಲರ ಸುದೈವ.
ನಾವೆಲ್ಲರೂ ಕೃತಾರ್ಥರು, ನಾವೆಲ್ಲರೂ ಕೂಡ ಅವ್ರಿಗೆ ಕೃತಜ್ಞರಾಗಿರ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಆಶೀರ್ವಾದ ಪಡಿಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಬಹಳಷ್ಟು ಜನ ಕೈವಾರದಲ್ಲಿದ್ದಾರೆ. ಅನೇಕರು ಅವರ ಹೆಸರುಗಳು ಏನು ಕರ್ಗದವ್ರ ಮನೆಗಳು ಅಂತ ಏನೋ ಕರೀತಾರೆ.
ಪೂಜ್ಯರಲ್ಲಿ ವಿನಂತಿ ಕೊಟ್ಟಿದ್ದಾರೆ. ಇವರ ಸೇವೆಯನ್ನ ಗುರುತಿಸಿ ಇವರಿಗೆ ಡಾಕ್ಟರೇಟ್ ಪದವಿಯನ್ನ
ಹಾಗೂ ಜಿಲ್ಲಾ ಮಟ್ಟದ ಹಲವಾರು ಪ್ರಶಸ್ತಿಗಳು ಕೂಡ ಇವರಿಗೆ ದೊರೆತಿದ.
ಕೈವಾರ ಶ್ರೀ ಪೂಜ್ಯರಲ್ಲಿ ವಿನಂತಿ. ಕೈವಾರದವರೇ, ಕೈವಾರ ಗ್ರಾಮಸ್ಥ
ಸ್ವಾರ್ಥದಿಂದ ಆ ತಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ
ಪಕ್ಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳು ಅಂತಾನೆ ಹೇಳಬಹುದು.
ಬಹಳ ವಿಶೇಷವಾದಂತಹ
ಸ್ವೀಕರಿಸಿದಂತ ಕೆಂಪರಾಜ,
ಈಗ ದಯವಿಟ್ಟು ಎಲ್ಲ ಕುಳಿತುಕೊಳ್ಬೇಕು.
ದಯವಿಟ್ಟು ಎಲ್ಲರೂ ನಿಮ್ಮ ಸ್ಥಳಗಳಲ್ಲಿ ಆಸೀನರಾಗಿ.
ಈಗ ಈ ಕಾರ್ಯಕ್ರಮದಲ್ಲಿ ಎರಡು ಮಾತು ಮಾತಾಡಬೇಕು ಅಂತೇಳಿ
ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೂ ಧನ್ಯವಾದಗಳು. ನಾಗೇಂದ್ರ ರೆಡ್ಡಿ ಸರ್ ಅವರು
ಈಗ ಮುಂದಿನ ಕಾರ್ಯಕ್ರಮ ನಾಗೇಂದ್ರ ರೆಡ್ಡಿ ಅವರು,
ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ನಂತರ ಮುಂದಿನ ಕಾರ್ಯಕ್ರಮ ನಮ್ಮ ಅನ್ನದಾತರಿಗೆ
ಶ್ರೀ ಮೈಲಾರಪ್ಪ, ನಿಮ್ಮ ಸದಸ್ಯರು ಇಷ್ಟೇ ಅವಾಗ ಹೆಸರು ಹೇಳಿದ್ನಲ್ಲ, ಬನ್ನಿ ಮೇಡಮ್, ದಯವಿಟ್ಟು ನಮ್ಮ ಹೆಸರು ಹೇಳಿಲ್ಲ ಅನ್ಕೋಬೇಡಿ, ನಿಮ್ಮದೇ ಇದು, ನಿಮ್ಮದೇ ಕಾರ್ಯ, ನೀವೇ ಬಂದು ಇಲ್ಲಿ ಸಹಕರಿಸಬೇಕು. ಕೃಪಾ ಆಶೀರ್ವಾದದಿಂದ ಸದ್ಗುರು ತಾತಯ್ಯನವರದಿಂದ ಈ ಈ ಆವರಣದಲ್ಲಿ ಬಹಳ ಸಂಭ್ರಮದಿಂದ ಸಡಗರದಿಂದ ರೈತ ಬಂಧುಗಳನ್ನ ಸನ್ಮಾನ ಮಾಡ್ತಾ ಇರುವಂತಹದ್ದು ಬಹಳ
ಬಹುಮಾನ ವಿತರಣಾ ಕಾರ್ಯಕ್ರಮವಿರುತ್ತದೆ. ದಯವಿಟ್ಟು ವಿದ್ಯಾರ್ಥಿಗಳೆಲ್ಲರೂ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಮುನಿಸ್ವಾಮಿ ಎನ್ ಮತ್ತು ಚಂದ್ರಶೇಖರ್ ಕೆ ಎನ್ ಇವರು ಸಿದ್ಧರಾಗಿರ್ಬೇಕು. ಇವತ್ತಿನ ಅನ್ನದಾತರ ಸನ್ಮಾನ ಸ್ವೀಕಾರ ಮಾಡಿದ ಹೆಸರುಗಳು ಇನ್ನೊಂದ್ಸರಿ ಓದ್ತೀನಿ, ಯಾರನ್ನ ಬಿಟ್ಟು ಹೋಗಿದ್ರೆ ದಯವಿಟ್ಟು.
ಶ್ರೀ ಕುಮಾರಿ ಪದ್ಮಾ ಮೇಡಮ್ ಅವರು ಬಂದಿದ್ದಾರೆ. ಅವರ ಕೈಯಿಂದ ಮಕ್ಕಳಿಗೆ.
ಪೂಜೆಯನ್ನು ಮಾಡುತ್ತಾ ಕೈವಾರದ ಅರವತ್ತ ಒಂಬತ್ತನೆಯ ಕನ್ನಡ ರಾಜ್ಯೋತ್ಸವ ಈ ಸಮಾರಂಭ ಇವತ್ತಿನ ದಿವಸ ನಡೀತಾ ಇದೆ. ನಮ್ಮ ಸ್ವಾತಂತ್ರ್ಯ ಬಂದು ಅರವತ್ ನಲವತ್ತೇಳು ಆದಮೇಲೆ ಕರ್ನಾಟಕ ದೇಶ ಹೊಸದಾಗಿ ಎಲ್ಲ ಬೇರೆ ಬೇರೆ ದೇಶಗಳೆಲ್ಲ ಸೇರಿಸಿ ನಮ್ಮ ಕರ್ನಾಟಕ ದೇಶ ಮತ್ತು ಕನ್ನಡ ದೇಶ ಆಗಿರ್ತಕ್ಕಂಥ ಒಂದು ಅರವತ್ತೊಂಬತ್ತನೇ ವರ್ಷ ಇದು. ಎಲ್ಲ ಸ್ವಲ್ಪ ಬೇರೆ ಬೇರೆ ಆಗ್ಬಿಟ್ಟಿತ್ತು. ಯಾಕಂದರೆ ಬೇಕಾದಷ್ಟು ರಾಜರು ಇದ್ದರು. ಆ ರಾಜರುಗಳು ಅವರವರ ಅವರವರ ಒಂದೊಂದು ಆಸ್ಥಾನದಲ್ಲಿ ಇಟ್ಕೊಂಡು ಆ ಭಾಷೆಗೆ ಅಷ್ಟು ಮುಖ್ಯಸ್ಥ ಆಗಿ ಅವ್ರು ಕೊಟ್ಟಿಲ್ಲ. ನಮ್ಮ ಸ್ವಾತಂತ್ರ್ಯ ಬಂದ ಮೇಲೆ ಈ ಭಾಷೆಗೆ ಭಾರಿ ಮುಖ್ಯವಾಗಿ ಅದು ಬೆಳೀತು. ಭಾಷೆ ಅಂದರೆ ಏನು? ಎಲ್ರಿಗೂ ಒಂದನ್ನು ಮಾಡುವಂತಹದ್ದು ಭಾಷೆ. ನಾವು ಎಲ್ಲಾದರೂ ಒಂದು ಬೇರೆ ದೇಶಕ್ಕೆ ಹೋದರೆ ಯಾರಾದರೂ ಕನ್ನಡದಲ್ಲಿ ಮಾತಾಡ್ತಾ ನಮ್ಮ ಪಕ್ಕದಲ್ಲಿ ಹೋದಾಗ ಅವನು ನಮ್ಮವನು ಅಂತ ನಾವು ಯಾಕೆ ಹೇಳ್ತೇವೆ? ಅವನು ಯಾರು, ಎಲ್ಲಿಂದ ಬಂದವನು, ಯಾವ ಊರು, ಯಾವ ಜಾತಿ, ಇದು ಧರ್ಮ ಯಾವುದು, ಏನು ಯಾವುದು ಕೇಳೋದಿಲ್ಲ ನಾವು. ಅಪ್ಪ ನಮ್ಮವನು ಅಂತ ನಾವು. ಇದು ಭಾಷೆ ಯಾವತ್ತೂ ನಮ್ಮನ್ನ ಹೊಂದಾಣಿಕೆ ಆಗಿ ಮಾಡ್ತದೆ. ನಾವೆಲ್ಲ ಒಂದು ಒಂದು ಮನೆತನದವರು, ನಮ್ಮ ಒಂದು ಸಂಸ್ಕೃತಿ ಎಲ್ಲ ಒಂದೇ, ಬೇರೆ ಏನಲ್ಲ ಅಂತಕ್ಕಂಥ ನಮ್ಮನ್ನ ಒಂದನ್ನು ಒಂದು ಕಡೆಯಲ್ಲಿ ಸೇರಿಸುವಂಥ, ಒಂದು ದೃಷ್ಟಿಯಲ್ಲಿ ಎಲ್ಲರನ್ನೂ ನೋಡುವಂಥ ಒಂದು ಪರಮಾತ್ಮನ ಒಂದು ಅನುಗ್ರಹದಿಂದ ಈ ಭಾಷೆಯಿಂದ ನಾವು ಬೆಳೀತಾ ಹೋಗ್ತೀವಿ. ಇದೇ ಸಂಸ್ಕೃತಿ ಅಂತ ಹೇಳಿ. ಸಂಸ್ಕೃತಿ ಬೆಳೆಯೋದು ಯಾವತ್ತು ಅಂದರೆ ಈ ಭಾಷೆಯಲ್ಲಿ ಮಾತಾಡುವಂಥ ಭಾಷೆಯಲ್ಲಿ ಯಾವಾಗ ಈ ಸಂತರು ಎಲ್ಲರನ್ನೂ ಕೂಡ ಉಪದೇಶವನ್ನು ಮಾಡ್ತಾರೋ ಆಗ ಈ ಭಾಷೆಯು ಬೆಳೀತದೆ. ಪುರಂದರದಾಸರು, ಬಸವಣ್ಣನವರು, ತಾತಯ್ಯನವರು ಇವರೆಲ್ಲರೂ ಕೂಡ ಈ ಭಾಷೆಯನ್ನು ಬೆಳೆಸಿದ್ದಾರೆ. ತಾತಯ್ಯನವರು ಇನ್ನೂ ಮುಂದೆ ಹೋಗಿದ್ದಾರೆ. ಕನ್ನಡ ಮತ್ತು ತೆಲುಗು ಭಾಷೆ ಒಂದಾಗಿ ಮಾಡಿ ಇವರಿಬ್ರು ಒಂದೇ ಅಂತ ಹೇಳ್ಬಿಟ್ಟಿದ್ದಾರೆ. ಅಷ್ಟು ಒಂದು ಮಹತ್ವವಾದಂಥ ಒಂದು ಈ ಹೊಂದಾಣಿಕೆಯನ್ನ ಈ ಒಂದು ಭಾಷೆಯಲ್ಲಿ ನಾವು ನೋಡ್ಬೋದು. ನಮ್ಮ ಸಂಸ್ಕೃತಿ ಯಾವುದು ಅಂತಂದ್ರೆ ಯಾರ್ಯಾರು ಇಂಥ ಜ್ಞಾನಿಗಳು, ನಮ್ಮ ದೇಶದಲ್ಲಿ ಹುಟ್ಟಿ ಅವರ ಒಂದು ಏನು ಉಪದೇಶವನ್ನು ನಾವು ಸ್ವೀಕಾರ ಮಾಡ್ತೇವೋ, ಯಾರು ರಾಜರು ಈ ನಮ್ಮ ದೇಶದಲ್ಲಿ ಹುಟ್ಟಿ ಯಾರ್ಯಾರು ರಾಜರು ರಾಜರನ್ನಾಗಿ ಯಾರು ಅದನ್ನು ನಮ್ಮ ನಮ್ಮ ದೇಶ ಬೆಳೆಸಿದರೋ ಅವನ್ನೆಲ್ಲ ಇವತ್ತು ನೆನಪು ಮಾಡುವಂಥ ದಿನ ಇವತ್ತು. ಯಾಕಂದ್ರೆ ಎಲ್ಲರೂ ಸೇವೆ ಮಾಡಿದ್ದಾರೆ, ಈ ದೇಶ ಬೆಳಿಬೇಕು ಅಂತ ಸೇವೆ ಮಾಡಿದ್ದಾರೆ. ಯಾವ ಸ್ವಾರ್ಥ ಇಲ್ಲದೆ ಅವ್ರನ್ನ ಅವರು ನಮ್ಮ ನಮ್ಮ ದೇಶದ ಬಗ್ಗೆ ಚಿಂತನೆ ಮಾಡಿದ್ದಾರೆ. ಯಾವಾಗ ಸ್ವಾರ್ಥ ಇರ್ತದೋ ಅವನು ಒಳ್ಳೆಯವನಲ್ಲ ಅಂತ ನಮ್ಮ ನಮ್ಮ ಧರ್ಮ ಹೇಳ್ತದೆ. ಯಾವತ್ತು ನಿಷ್ಕಾಮದಲ್ಲಿ ಯಾರು ಮಾಡ್ತಾರೋ ಅಂದ್ರೆ, ಯಾವಾಗ ನಮ್ಮ ಎಲ್ಲವೂ ಬಿಟ್ಟು ಎಲ್ಲರೂ ಒಳ್ಳೆಯವರಾಗಬೇಕು ಅಂತ ನಿಷ್ಕಾಮದಲ್ಲಿ ಯಾರು ಕೆಲಸವನ್ನು ಮಾಡ್ತಾರೋ, ಯಾರು ಚಿಂತೆಯನ್ನು ಮಾಡ್ತಾರೋ ಅವರು ನಮ್ಮ ಅವ್ರ ಬಗ್ಗೆ ನಾವು ಮರ್ಯಾದೆಯಾಗಿ ನಾವು ನೋಡ್ತೇವೆ, ಅವ್ರ ಪೂಜ್ಯತೆಯಿಂದ ನಾವು ನೋಡ್ತೇವೆ, ಅವ್ರು ನಮ್ಮ ಹಿರಿಯರು ಅಂತ ನಾವು ನೋಡ್ತೇವೆ, ಅವರು ಶಾಶ್ವತವಾಗಿ ಇರ್ತಾರೆ. ಇದು ನಮ್ಮ ಸಂಸ್ಕೃತಿ. ನಮ್ಗೆ ಬೇಕಾದಷ್ಟು ನಮ್ಮ ಸಂಸ್ಕೃತಿಯಲ್ಲಿ ಈ ಭಾರತ ದೇಶದಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಚೆನ್ನಾಗಿ ಬೆಳೆದ್ಬಿಟ್ಟಿದೆ. ಎಲ್ಲ ಈ ಮೂರು ಸಂಪರ್ಕದ ಮೂರು ತತ್ವದ ತತ್ವದ ಯಾರ್ಯಾರು ಆಚಾರ್ಯರು ಬಂದರೋ ಎಲ್ಲರೂ ಕರ್ನಾಟಕದಿಂದಲೇ ಪ್ರಾರಂಭ ಮಾಡಿದರು. ಅಂತ ಮಹತ್ವದಂಥ ದೇಶ ಈ ಕರ್ನಾಟಕ ದೇಶ. ಸಾಮಾನ್ಯವಾದಂಥ ದೇಶ ಅಲ್ಲ ಇದು. ಯಾವುದು ದಾಸ ಪಂಥ ಒಂದು ಸೃಷ್ಟಿಯನ್ನು ಮಾಡಿ ಪರಮಾತ್ಮ ನಾನು ಒಂದೇ, ಅವನ ಅವನ ದಾಸ ನಾನು ಅಂತ ಹೇಳುವಂತ ಇದು ಪ್ರಾರಂಭವಾಗಿದ್ದು ನಮ್ಮ ಕರ್ನಾಟಕ ದೇಶದಲ್ಲಿ. ಭಕ್ತಿ ಮೂಲಕವಾಗಿ ಪರಮಾತ್ಮನ ಯಾವ ರೀತಿಯಾಗಿ ಒಳ ಮಾಡ್ಕೋಬೇಕು, ಯಾವ ರೀತಿಯಾಗಿ ಅವನ್ನ ಹೊಂದಾಣಿಕೆ ಮಾಡ್ಕೋಬೇಕು, ಯಾವ ರೀತಿಯಾಗಿ ನಮ್ಮ ಕಲ್ಮಶವನ್ನ ತೆಗಿಬೇಕು ಅಂತ ಯಾರಾದರೂ ಅದರ ಬಗ್ಗೆ ಚಿಂತನೆ ಮಾಡಿ ಆ ಒಂದು ಆ ಹಾಡನ್ನ ಇದೆಲ್ಲ ನಮಗೆ ಸಾಹಿತ್ಯವನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಈ ನಮ್ಮ ಕರ್ನಾಟಕ ದೇಶ. ಏನಾದರೂ ಒಂದು ಆಳು ಆಳ್ವಿಕೆಯಲ್ಲಿ ನಮ್ಮ ವಿಜ್ಞಾನದಲ್ಲಿ ಏನಾದರೂ ಬೆಳೆಸಿದ್ದಾರೆ ಅಂತಂದ್ರೆ ನಮ್ಮ ಇಡೀ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ದೇಶ ಮುಂದೆ ಇದೆ. ಇವತ್ತು ನಮ್ಮ ಕರ್ನಾಟಕ ದೇಶದಲ್ಲಿ ಇಲ್ಲಿರ್ತಕ್ಕಂತಹ ಒಂದು ಆ ಸಂಸ್ಕೃತಿ ಏನಿದೆ, ಎಲ್ಲರೂ ಹೇಳ್ತಾರೆ ಯಾತಕ್ಕೆ ಎಲ್ಲರೂ ನಮ್ಮ ನಮ್ಮ ದೇಶ ಬರ್ತಾ ಇದ್ದಾರೆ, ಎಲ್ಲ ದೇಶದಿಂದ ನಮ್ಮ ಇಡೀ ಭಾರತ ದೇಶದಿಂದ ಎಲ್ಲರೂ ಇಲ್ಲಿದ್ದಾರೆ ಇವತ್ತು. ಯಾಕೆ? ನಾವು ಎಲ್ಲರನ್ನೂ ಸೇರಿಸುವಂತಹ ಒಂದು ಆ ಒಂದು ನಮ್ಮ ಮನಸ್ಸಿನಲ್ಲಿ ಅಷ್ಟು ದೊಡ್ಡತನ ಇದೆ. ಎಲ್ಲರೂ ತಗೊಂತೇವೆ, ಎಲ್ಲರೂ ನಮ್ಮವರೇ ಅಂತ ನಾವು ಸ್ವೀಕಾರ ಮಾಡ್ತೇವೆ. ನಮ್ಮ ಯಾವ ಇದು ದೇಶದಲ್ಲಿ ಇಲ್ಲ. ಇದು ಅದರಿಂದಾಗಿ ನಮ್ಮ ಈ ಸಂಸ್ಕೃತಿ ಏನಿದೆ ಇದನ್ನು ನಾವು ಕಾಪಾಡಬೇಕು. ಇನ್ನು ಮುಂದೆ ಪೀಳಿಗೆ ಇದು ನಾವು ಇದನ್ನು ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡಿದ್ರೆ ಮಾತ್ರ ನಮ್ಮ ನಮ್ಮ ಮಕ್ಕಳಿಗೆ ಆ ರಕ್ಷಣೆ ಮಾಡುವಂಥ ನೀವು ಏನು ಪ್ರಯತ್ನ ಮಾಡ್ತೀರೋ ಅದು ಅವ್ರಿಗೆ ಸಿ ಅವ್ರಿಗೆ ಸಿಗುವಂಥ ರೀತಿಯಲ್ಲಿ ಆಗಬೇಕು. ಅವ್ರು ಯಾವತ್ತೂ ಅವರಿಗೆ ಸ್ವೀಕಾರ ಮಾಡ್ತಾರೋ ನೋಡಪ್ಪ, ನಮ್ಮ ಸಂಸ್ಕೃತಿ ಬೆಳೀತದೆ, ನಮ್ಮ ಮನೆ ಬೆಳೀತದೆ, ನಮ್ಮ ಮನೆಯಲ್ಲಿ ಬೆಳಕು ಚೆನ್ನಾಗಿ ಬರ್ತದೆ, ಬೆಳಕಾಗಿ ನಮ್ಮ ಮನೆ ಚೆನ್ನಾಗಿ ಬೆಳೆಯುವಂಥ ರೀತಿಯಲ್ಲಿ ನಾವು ಬೆಳೀತೇವೆ, ಎಲ್ಲರೂ ನಮ್ಮ ಒಪ್ಪುವ ಒಪ್ಪಿಗೆ ಆಗುವಂಥ ರೀತಿಯಲ್ಲಿ ನಾವು ಬೆಳೀತೇವೆ. ನಾವು ಒಂದು ನಮ್ಮ ಎಲ್ಲ ಯಾವ ದೇಶದಲ್ಲಿ ಹೋದರೂ ನಮಗೊಂದು ಸ್ಥಾನ ಕೊಡ್ತಾರೆ. ಯಾಕಂದ್ರೆ ಈ ಸಂಸ್ಕೃತಿ ಇರುವಂಥ ಈ ಪ್ರದೇಶವನ್ನ ನಾವು ಮೆಚ್ಚಬೇಕು ಅವ್ರನ್ನ ಅಂತ ನೀವು ಎಲ್ಲರೂ ಕೂಡ, ನೀವು ಎಲ್ಲೇ ಹೋದ್ರೂ ಎಲ್ಲರೂ ನಿಮ್ಮ ಮರ್ಯಾದೆಯನ್ನು ಮಾಡ್ತಾರೆ. ಅದು ಈ ದೇಶದ ಒಂದು ಮಹತ್ವ. ಅದರಿಂದಾಗಿ ನಾವು ಎಲ್ಲಿವರೆಗೂ ನಾವು ಅಂಥ ಒಂದು ಸಂಸ್ಕೃತಿಯಲ್ಲಿ ಇರ್ತವೋ ಆ ಸಂಸ್ಕೃತಿ ನಮಗೂ ಅದು ಬಂದು ನಾವು ಬೆಳೆಯೋಣ. ಯಾಕೆ ಎಲ್ಲರೂ ನಮ್ಮ ನಮ್ಮನ್ನ ಭಾರಿ ಮರ್ಯಾದೆಯಿಂದ ನಮ್ಮ ಅವರೆಲ್ಲರೂ ನೋಡ್ತಾರೆ. ಅಂದಾಗಿ ಇವತ್ತು ಅರವತ್ತೊಂಬತ್ತನೇ ಆಯಿತು. ಇನ್ನು ಬರ್ತದೆ ಎಪ್ಪತ್ತು ಬರ್ತದೆ, ಎಪ್ಪತ್ತೊಂದು ಬರ್ತದೆ, ಈ ಮೂವತ್ತೈದರಿಂದ ಎಂಬತ್ತು ಬರ್ತದೆ, ತೊಂಬತ್ತು ಬರ್ತದೆ, ನೂರು ವರ್ಷ ಆಗ್ತದೆ. ಇನ್ನು ಬರುವಂಥ ಪೀಳಿಗೆ ಅಂದರೆ ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಎಲ್ಲರೂ ಇನ್ನ ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಜವಾಬ್ದಾರಿ ಏನಂದ್ರೆ ಆ ಸಂಸ್ಕೃತವನ್ನ ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡದೇ ಇದ್ರೆ, ಧರ್ಮವನ್ನ ನಾವೇನೋ ನಾಶ ಮಾಡಿಬಿಟ್ರೆ ಆ ಧರ್ಮವನ್ನ ತಿರ್ಗಾ ಅದನ್ನ ಹಿಂದೆ ತಂದು ತಂದು ಅದು ನಮ್ಮ ಜನರಿಗೆ ಕೊಡುವಂತಹ ರೀತಿಯಲ್ಲಿ ಭಾರಿ ಕಷ್ಟ ಆಗ್ತದೆ. ಮರೆಯೋದು ಭಾರಿ ಸುಲಭ, ರಕ್ಷಣೆ ಮಾಡೋದು ಭಾರಿ ಚ ಭಾರಿ ಕಷ್ಟ. ಕೆಟ್ಟವ್ರನ್ನ ಬೆಳೆಸೋದು ಭಾರಿ ಸುಲಭ, ಒಳ್ಳೆಯವ್ರನ್ನ ತಂದು ರಕ್ಷಣೆ ಮಾಡೋದು ಭಾರಿ ಕಷ್ಟ. ಒಳ್ಳೆಯ ರೀತಿಯನ್ನು ಬೆಳಿಬೇಕು ಅಂದ್ರೆ ಭಾರಿ ಕಷ್ಟ ಇದೆ. ಇವೆಲ್ಲ ಯಾವುದು ಒಳ್ಳೇದಾಗ್ತದೋ ಅದೆಲ್ಲ ಭಾರಿ ಕಷ್ಟ ಬೀಳ್ಬೇಕು ನಾವು. ಕೆಟ್ಟದ್ದು ಭಾರಿ ಸುಲಭ ಕೊಂಡ್ಬಿಡ್ತದೆ, ಆದರೆ ಒಳ್ಳೆಯ ರೀತಿಯಲ್ಲಿ ಹೋಗುವಾಗ ನಾವು ಭಾರಿ ಕಠಿಣ ಅದು. ನಾವೆಲ್ಲರೂ ಶ್ರಮವನ್ನು ಪಡಿಬೇಕು ನಾವು. ಅವತ್ತಾನೇ ಅಪ್ಪ ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಅವ್ರ ಬಗ್ಗೆ ಚಿಂತನೆ ಮಾಡಿದ್ದಾರೆ, ಅವ್ರು ನಮ್ಮನ್ನ ಮೆಚ್ಚು ಮೆಚ್ಚುವಂಥ ರೀತಿಯಲ್ಲಿ ಆಗ್ತದೆ ಅಂತ ಹೇಳಿ ಸದ್ಗುರು ತಾತಯ್ಯನವರಿಗೆ ಅವರಿಗೆ ಶರಣಾಗತಿ ಆಗುತ್ತಾ ಈ ನಮ್ಮ ಈ ಒಂದು ವೇದಿಕೆಯಲ್ಲಿ ಯಾರ್ಯಾರು ಈ ವೇದಿಕೆಯಲ್ಲಿ ಈ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕೆಂಪರಾಜ್ ಅವರು ಮತ್ತು ಎಲ್ಲ ಸದಸ್ಯರು ಎಲ್ಲರೂ ಸೇರಿದ್ದಾರೆ. ಇಂಥವ್ರು ಅಂಥವ್ರು ತನಗೆ ಏನು ಅಲ್ಲ. ಇವಾಗ ಇಲ್ಲಿ ಶ್ರೀಮತಿ ಉಮಾದೇವಿಯರಿದ್ದಾರೆ, ಅಧ್ಯಕ್ಷರು ಕೈವಾರ ಗ್ರಾಮ ಪಂಚಾಯಿತಿ, ಶ್ರೀಮತಿ ಮುನ್ನಿಸ್ ತಾಜ್ ಯಾಸ್ಮಿನ್ ತಾಜ್ ಅವರಿದ್ದಾರೆ. ಎಲ್ಲ ಎಲ್ಲರೂ ಇದ್ದಾರೆ, ಎಲ್ಲರೂ ಒಂದಾಗಿದ್ದಾರೆ. ಯಾವ ಯಾವ ಭೇದ ಭಾವನೆ ಇಲ್ಲ ಇಲ್ಲಿ. ಎಲ್ಲರೂ ಒಂದಾಗಿ, ಎಲ್ಲರೂ ಒಂದು ರೀತಿಯಾಗಿ ಅಣ್ಣ ತಮ್ಮಂದರಾಗಿ ನಾವು ಇಲ್ಲಿ ಬೆಳವಣಿಗೆ ಆಗ್ತಾ ಇದ್ದೇವೆ. ಎಲ್ರಿಗೂ ಇಂಥ ಒಂದು ವೇದಿಕೆ ಇದೆಯಲ್ಲ, ಎಲ್ಲಿ ಭೇದ ಇಲ್ವೋ ಅದು ಅಧರ್ಮ, ಭೇದ ಇದ್ದರೆ ಅದು ಧರ್ಮ, ಎಲ್ಲಿ ಭೇದ ಇಲ್ವೋ ಅದು ಧರ್ಮ. ಇದು ಭೇದ ಇಲ್ಲದೇ ಇರ್ತಕ್ಕಂಥ ಒಂದು ಸಂಸ್ಥೆ. ಎಲ್ಲರೂ ಇದು ಧರ್ಮಿಷ್ಠಾಗಿ ನೀವೆಲ್ಲರೂ ಚೆನ್ನಾಗಿ ಬೆಳೀಲಿ, ಅನುಗ್ರಹ ತಾತಯ್ಯನವರ ಅನುಗ್ರಹ ನಿಮ್ಗೆಲ್ಲರಿಗೂ ಸಿಗಲಿ. ಇನ್ನೂ ಮೆಚ್ಚು ಮೆಚ್ಚಾಗಿ ನಿಮ್ಮ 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 ಮನೆತನದವರು, ನಿಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿ ಬೆಳಿಬೇಕು ಅಂತ ಅವರಿಗೆ ಪಾದದಲ್ಲಿ ಶರಣಾಗತಿ ಆಗ್ತಾ ಅವರು ಮಾನಸಿಕವಾಗಿ ಅವರ ಪೂಜೆಯನ್ನು ಮಾಡುತ್ತಾ ಎಲ್ಲರನ್ನೂ ಒಳ್ಳೆಯ ದಾರಿಯನ್ನು ಕರ್ಕೊಂಡು ಹೋಗುವಂಥ ಅವರ ಪೂಜೆಯನ್ನು ಮಾಡುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕಂತ ನಮ್ಮ ನಾಗರಿಕ ಕನ್ನಡ ಹಿತರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರುಗಳು, ಸದಸ್ಯರು ತೀರ್ಮಾನದಂತೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಕ್ಷೇತ್ರದ ಈ ಕ್ಷೇತ್ರದ ಪೂಜ್ಯರು ಶ್ರೀ ಡಾಕ್ಟರ್ ಎಂ ಆರ್ ಜಯರಾಮ್ರವರು, ಧರ್ಮಾಧಿಕಾರಿಗಳು, ಶ್ರೀ ಯೋಗಿನಾರಾಯಣ ಮಠ, ಶ್ರೀ ಕ್ಷೇತ್ರ ಕೈವಾರ ಇವರು ತಮ್ಮ ಆಹ್ವಾನಕ್ಕೆ ನಾವು ಎಲ್ಲ ಹೋದಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡು, ನೀವು ಎರಡು ಸಾರಿ ಬಂದಿದ್ದೀರಾ, ಎರಡು ಸಾರಿ ನಾನು ರಾಜಕೀಯ ಬಳಸ್ತಾರೆ ಅನ್ನೋ ಉದ್ದೇಶದಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಈ ಒಂದು ಕಾರಣದಿಂದ ತಮ್ಮನ್ನ ಈಗ ನಾನು ಆಧಾರವಾಗಿ ನಿಮ್ಗೆ ಕೋರ್ತಾ ಇದ್ದೀನಿ, ಸುಸ್ವಾಗತ ಕೋರ್ತಾ ಇದ್ದೀನಿ. ನೀವು ಯಾವಾಗ ಕರೆದ್ರು ಬರ್ತೀನಿ, ಬಂದು ನೀವು ಎಷ್ಟೊತ್ತು ಇರ್ತೀರೋ ಹೇಳ್ತೀರೋ ಅಷ್ಟೊತ್ತವರೆಗೂ ನಾನು ಇರ್ತೀನಿ ಅಂತ ನಮ್ಗೆ ಮಾತು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಆಗಮಿಸ್ಬೇಕಾಯ್ತು. ಅವ್ರಿಗೆ ಒಂದು ಕಾರ್ಯಕ್ರಮ ಅವ್ರಿಗೆ ಇದ್ದಿದ್ರಿಂದ ಸ್ವಲ್ಪ ಕಾರ್ಯಕ್ರಮ ಪ್ರಾರಂಭವಾಗೋದು ತಡವಾಯ್ತು. ಆದ್ರೂ ಸಂತೋಷ, ಅವರು ಬಂದು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಾಗರಿಕ ಕನ್ನಡ ಹಿತರಕ್ಷಣಾ ವೇದಿಕೆ ಹಾಗೂ ಕೈವಾರ ಹಾಗೂ ಕೈವಾರ ಸುತ್ತಮುತ್ತಲು ಹಾಗೂ ಚಿಂತಾಮಣಿ ತಾಲೂಕು ವತಿಯಿಂದ ಅವರಿಗೆ ನಮ್ಮ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ತೀರ್ಮಾನ ಏನು ತಗೊಂಡ್ರೆ, ನಾವು ಎಲ್ಲಾ ರೀತಿಯಲ್ಲಿ ಎಲ್ಲ ಒಂದು ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಕೈವಾರದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಒಂದು ಸೇವೆ ಮಾಡಿರ್ತಕ್ಕಂಥವ್ರಿಗೆ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಸೈನಿಕರಿಗೆ ಸನ್ಮಾನ ಮಾಡಿದ್ದೀವಿ. ಎಲ್ಲಾ ರೀತಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ದೇಶಕ್ಕೆ ಬೆನ್ನೆಲುಬು ಅಂದ್ರೆ ಈ ದೇಶದಲ್ಲಿ ಎರಡು ಕಣ್ಣು, ಎರಡು ಕಣ್ಣಲ್ಲಿ ಒಂದು ಕಣ್ಣು ರೈತ, ಅಂದ್ರೆ ನಮ್ಮ ಊಟ, ನಮಗೆ ಊಟ ಕೊಡ್ತಕ್ಕಂಥ ರೈತರು, ಎರಡನೇದು ಬಂದು ಸೈನಿಕರು. ಅದರ ಅರ್ಥ ಏನಂದ್ರೆ ಇವತ್ತು ನಾವು ಊಟ ತಿಂದು ಜೀವ ಉಳಿಸ್ಕೊಂತಾ ಇದ್ದೀವಿ. ನಮ್ಮ ಜೀವ ಉಳಿಸಕ್ಕೆ ಸೈನಿಕರು ಅಲ್ಲಿ ಗಡಿ ಕಾಯ್ತಾ ಇದ್ದಾರೆ. ಇವರಿಬ್ಬರಿಗೂ ನಾವು ಸನ್ಮಾನ ಮಾಡ್ಬೇಕಂತ ತುಂಬಾ ದಿವಸದಿಂದ ನಾವು ನಿರ್ಧಾರ ಮಾಡಿದ್ವಿ. ಅದಕ್ಕೆ ಅವಕಾಶ ಸಿಗ್ಲಿಲ್ಲ. ಈ ಒಂದು ಅವಕಾಶ ತಮ್ಮ ಈ ಕ್ಷೇತ್ರದ ಧರ್ಮಾಧಿಕಾರಿಗಳ ಕೈಯಿಂದ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ತಾವು ಈ ತೀರ್ಮಾನ ತಗೊಂಡ್ವಿ. ಅವರು ಈ ಸಭೆಗೆ ಒಪ್ಕೊಂಡಾಗ ನಮಗೆ ತುಂಬಾ ಸಂತೋಷ ಆಗಿದೆ. ಮತ್ತೆ ಇವ್ರೊಬ್ಬರದೇ ಅಲ್ಲ, ಇವ್ರ ತಂದೆಯವರು ಕೂಡ ಈ ಊರಿಗೆ ತುಂಬಾ ಸೇವೆ ಮಾಡಿದ್ದಾರೆ. ಆ ಸುಮಾರು ಜನ ಮಾಡ್ತಿರ್ಬೇಕು. ನಲವತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಕ ಈ ಒಂದು ಕೈವಾರನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಯ್ಕೆ ಮಾಡಕ್ಕೆ ಕಾರಣಕರ್ತರಾದಂತ ಎಂ ಎಸ್ ರಾಮಯ್ಯಜಿ ಅವರು ತುಂಬಾ ಸೇವೆ ಮಾಡಿದ್ದಾರೆ. ಸುಮಾರು ಜನ ಅದು ಜ್ಞಾಪಕನೇ ಇಲ್ಲದೆ ಇರ್ಬೋದು. ಅದು ನಲವತ್ತು ನಲವತ್ತು ವರ್ಷ ಆಗಿದೆ. ಅವರ ತಂದೆಯವರ ಸೇವೆನ ಈ ಸಂದರ್ಭದಲ್ಲಿ ನಾವು ಮರೆಸಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದಂತ ಶ್ರೀಯುತ ರಾಮಕೃಷ್ಣ ಹೆಗಡೆ ಅವರನ್ನು ಕರೆಸಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ರು. ಆ ದಿನ ಐವತ್ತಾರು ಇಂದಿನ ಕನ್ನಡ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರುಗಳೆಲ್ಲ ಅವರು ಸನ್ಮಾನ ಮಾಡಿದ್ರು. ಹಾಗೆ ನಲವತ್ತು ವರ್ಷದಲ್ಲಿ ಅವರು ನಮ್ಮ ಊರ ಬಗ್ಗೆ, ಕನ್ನಡದ ಬಗ್ಗೆ ಎಷ್ಟೊಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದೇ ಒಂದು ನಿರ್ದೇಶನ. ಆ ಒಂದು ಉದ್ದೇಶದಿಂದ ನಾನು ನಮ್ಮ ಶ್ರೀಯುತ ಜಯರಾಮ್ ಸಾರ್ನ ನಮ್ಮ ವೇದಿಕೆಗೆ ತರಲೇಬೇಕಂತ ಮೂರು ಬಾರಿ ಸತತವಾಗಿ ಪ್ರಯತ್ನ ಮಾಡಿದೆ. ಈ ಸಾರಿ ಅವರು ಒಪ್ಕೊಂಡು ಬಂದಿದ್ದಕ್ಕೆ ನಮ್ಮ ಮತ್ತೊಮ್ಮೆ ನಮ್ಮ ಊರಿನ ಪರವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಕಳಿಸ್ತಾ ಇದ್ದೀವಿ. ಈ ಒಂದು ಸಮಯದ ಅಭಾವ ಇರುವುದರಿಂದ ಇನ್ನೂ ನಮ್ಮ ರೈತರಿಗೆ.
ಯಾವುದೇ ಜಾತಿ ಮತ ಹೆಚ್ಚು ಕಡಿಮೆ ಎಂಬತಕ್ಕಂತಹ ಭೇದ ಎಲ್ಲಿ ಇರೋದಿಲ್ವೋ ಅದನ್ನೇ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಹೇಳಿರೋದು. ಭೇದ ಎಲ್ಲಿರ್ತದೋ ಅಲ್ಲಿ ಎಲ್ಲ ಕೆಟ್ಟೋಗ್ತದೆ ಅಂತ.
ಭೇದ ಇರಬಾರ್ದು, ಯಾವುದೇ ತಾರತಮ್ಯ ಇರಬಾರ್ದು, ಹೆಚ್ಚು ಕಡಿಮೆ ಇರಬಾರ್ದು. ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಒಂದು ಸಹೃದಯ ಏನಿದೆ ಅದು ಮಹತ್ತರವಾಗಿರ್ತಕ್ಕಂಥದ್ದು. ಅಂತಹ ಸಹೃದಯತೆಯಿಂದ ನಮ್ಮ ಈ ಒಂದು ನಾಗರಿಕ ವೇದಿ ವೇದಿಕೆಯ ನಮ್ಮ ಕೆಂಪರಾಜ್ ಅವರು ಆಗ್ಬೋದು, ಇನ್ನೂ ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಒಂದು ಶುಭಕರ. ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಕನ್ನಡ ಮತ್ತು ತೆಲುಗು ಎರಡು ಭಾಷೆಗಳನ್ನು ಮಿಶ್ರಣ ಮಾಡಿ, ನಿನ್ನ ನಂಬಿದೆನೋ ನಾನು ಸದ್ಗುರುರಾಯ, ನಿನ್ನ ನಂಬಿದೆನೋ ನಾನು ಚಾಲ ಸತ್ಕೃಪತೋನು ಹೊಣೆಗಾರ ನೀಗಿ ನೀ ಉಂಡಗ ವೆರುವನು ಅಂತ ಒಂದು ಕೀರ್ತನೆಯನ್ನು ಕೂಡ ಎರಡೂ ಭಾಷೆಗಳ ಮಿಶ್ರಣದಿಂದ ಮಾಡಿದ್ದಾರೆ. ಕನ್ನಡ ಭಾಷೆ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಭಾಷೆ, ಬಹಳ ಪುರಾತನವಾಗಿರ್ತಕ್ಕಂಥ ಭಾಷೆ, ಸುಮಾರು ಎರಡು ಸಾವಿರ ವರ್ಷಗಳ ಚರಿತ್ರೆ ಇರ್ತಕ್ಕಂತಹ ಭಾಷೆ. ಒಂದು ನಾಗಚಂದ್ರ ನಾಗಚಂದ್ರ ಅವರ ಒಂದು ರಚನೆ ಹಳೆಗನ್ನಡ ನೋಡಿ. ಆಗಿನ ಹಳೆಗನ್ನಡದ ಸಾಹಿತ್ಯ ಶ್ರೀರಾಮ ವಿಲಾಪದಲ್ಲಿ ಬರ್ತದೆ. ಹೇಗಿರ್ತದೆ ಅಂತಂದರೆ, ಆ ಸೀತೆಯನ್ನು ಹುಡುಕೊಂಡು ರಾಮಲಕ್ಷ್ಮಣರಿಬ್ಬರು ಕೂಡ ಋಷ್ಯಮೂಕ ಪರ್ವತದ ತಪ್ಪಲಿನಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಅವರು ಕೇಳ್ಕೊಳ್ತಾರೆ, ಏನು ಸೀತೆ ಯಾವ ರೀತಿ ಇದ್ಲು ಅಂತ ಒಂದು ಪದ್ಯದಲ್ಲಿ ಹೇಳ್ತಾರೆ ನಾಗಚಂದ್ರ. ರಾಮ ಹೇಳ್ತಕ್ಕಂತಹ ರೀತಿಯನ್ನು, ಕಳಗಂಸಾಲಸಯಾನೆಯಂ ಮೃಗಮದಾಮೋದಸ್ಯ ನಿಶ್ವಾಸಯಂ, ಕಳಹಂಸಾಲಸಯಾನೆಯಂ ಮೃಗಮದಾಮೋದಸ್ಯ ನಿಶ್ವಾಸಯಂ, ಕಚಪರಂ ನವಿಲಂ ನಡೆ ಹಂಸಯಂ ಲತಂ ಲತಾಂತ ಕೋಮಳೆ ಮೈಗೆರೆದು ಕಾರಣಮೇನು ಜಾನಕಿ, ಪಲ್ಲವಾದರಯನ್ ಅಂಬೂಜಾಶಯಂ ಭೃಂಗಕುಂತಳಯಂ ಕೈರವ ನೇತ್ರಯಂ ವಿಕರವ ಪ್ರಖ್ಯಾತಯಂ ಸೀತೆಯಂ. ಅಂದರೆ ನೀವೇನಾದರೂ ಕಂಡಿರೇ ಆ ಸೀತೆಯನ್ನ, ಹೆಂಗಿರ್ತಾಳೆ ಸೀತೆ ಅಂತ ವರ್ಣನೆ. ಕಳಹಂಸ ಆಲಸ ಆನೆಯಂ, ಅದು ಒಂದೇ ಪದದಲ್ಲಿ ಹೇಳ್ತಾರೆ ಕಳಹಂಸಾಲಸಯಾನೆಯಂ. ಅದನ್ನು ಪದವಿಭಾಗ ಮಾಡಿದರೆ ಕಳ ಹಂಸ ಆಲಸ ಆನೆಯಂ ಮೃಗ ಮದಾ ಮೋದಸ್ಯ ನಿಶ್ವಾಸಯಂ.
ಮೃಗ ಮದ ಆಮೋದಸ್ಯ ನಿಶ್ವಾಸಯಂ ಅಂತ ಹೇಳ್ತಾರೆ. ಇದು ಬಹಳ ಅಮೋಘವಾಗಿರ್ತಕ್ಕಂಥ ಸಾಹಿತ್ಯಗಳು. ಇಂಥ ಸಾಹಿತ್ಯಗಳು ನಮ್ಮ ಕನ್ನಡ ಒಂದು ಭಾಷೆಯಲ್ಲಿ ಇರ್ತಕ್ಕಂಥದ್ದು ನಮ್ಮ ಅದೃಷ್ಟ. ಬಡವಗೆ ಬಲುರೋಗ ಬಂದು ಬಾಯಿ ಬಿಡಲು ಓರ್ವ ರೆಡಹಿಯು ಕಾಣರ್ ಉರ್ವಿಳು. ಬಡವಗೆ ಬಲುರೋಗ ಬಂದು ಬಾಯಿ ಬಿಡಲ್ ಓರ್ವರ್ ಎರಹರ್ ಕಾಣರ್ ಈ ಉರ್ವಿಯಳು. ಒಡವ ಯುಳ್ಳವಾಗ ಅಲ್ಪರುಜು ಬರೆ ವಿಸ್ಮಯ ಪಡುತ್ತ ಸಾರುವರು ಅದು ಸಹಜ. ರತ್ನಾಕರವರ್ಣಿ ಹೇಳ್ತಾರೆ. ರತ್ನಾಕರವರ್ಣಿದು ಇದು ಸಾಹಿತ್ಯ ಅಂದರೆ ಭರತೇಶ ವೈಭವದಲ್ಲಿ ಬರ್ತದೆ ಇದು. ಇಂತಹ ಸಾಹಿತ್ಯ ಕನ್ನಡ ಭಾಷೆಯಲ್ಲಿ ಅಮೋಘವಾಗಿದೆ. ತಾತಯ್ಯನವರು ಅಂಥ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಅನೇಕ ಕೀರ್ತನೆಗಳನ್ನು ಕನ್ನಡ ಸಾಹಿತ್ಯದಲ್ಲಿ ರಚನೆ ಮಾಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರತಕ್ಕಂಥ ಈ ಒಂದು ನಾಗರಿಕ ಹಿತ ಸಂರಕ್ಷಣೆ, ಭೇದವಿಲ್ಲದೆ ಅದು ಮುಖ್ಯ, ತಾರತಮ್ಯ ಇರಬಾರ್ದು. ಅವನು ಹೆಚ್ಚು ಇವನು ಕಡಿಮೆ, ಇವನು ಆ ಜಾತಿಯವನು ಈ ಜಾತಿಯವನು, ಆ ಮತದವನು ಈ ಮತದವನು, ಏನು ಇರಬಾರ್ದು. ಮನುಷ್ಯರದೆಲ್ಲರೂ ಕೂಡ ಒಂದೇ ಮತ. ಅದು ಸದ್ಗುರು ತಾತಯ್ಯನವರು ಹೇಳಿರ್ತಕ್ಕಂಥದ್ದು ಏನಂದರೆ ಮಾನವ ಕುಲ ಎಲ್ಲ ಒಂದೇ. ಅದಕ್ಕೆ ತಾತಯ್ಯನವರು ಎಲ್ಲರೂ ತಾತಯ್ಯನವ್ರನ್ನ ಕೊಂಡಾಡೋದು. ಆ ಭೇದ ಇಲ್ಲ ಅಲ್ಲಿ. ಕೈವಾರ ಮಠದಲ್ಲಿ ಯಾರು ಬೇಕಾದರೂ ಊಟ ಮಾಡ್ಬೋದು, ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಭಜನೆ ಮಾಡ್ಬೋದು. ಅಲ್ಲಿ ಭೇದಕ್ಕೆ ಅವಕಾಶನೇ ಇಲ್ಲ. ಅದನ್ನು ಪೂಜ್ಯ ಧರ್ಮಾಧಿಕಾರಿಗಳು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಭೇದ ಇಲ್ಲದೆ ಅವರು ಮೊದಲು ಹೇಳೋದೇ ಭೇದ ಇರಬಾರ್ದಪ್ಪ, ಹೆಚ್ಚು ಕಮ್ಮಿ ಮಾಡಬಾರ್ದು, ಜಾತಿ ಮತ ನಮ್ಗೆ ಬೇಡವೇ ಬೇಡ, ರಾಜಕೀಯ ಬೇಡವೇ ಬೇಡ. ನಮ್ಮ ರಾಜಕೀಯ ವ್ಯಕ್ತಿಗಳಲ್ಲ ನಾವು, ರಾಜಕೀಯ ವ್ಯಕ್ತಿಗಳು ಇಲ್ಲಿಗೆ ಬರೋದೇ ಬೇಡ. ನಾವು ಇಲ್ಲಿ ಜಾತಿ ಮತಕ್ಕೆ ಅವಕಾಶನೇ ಬೇಡ. ಕಾರ್ಯಕ್ರಮದಲ್ಲಿ ನಮ್ಮ ಕೆಂಪರಾಜ್ ಮತ್ತು ಸದಸ್ಯರು ಎಲ್ಲರೂ ಕೂಡ ಬಹಳ ಜನ ನೋಡಿ, ಇದರಲ್ಲಿ ನೋಡಿದರೆ ಎಲ್ಲರನ್ನೂ ಹಾಕ್ಕೊಂಡಿದ್ದಾರೆ. ಕೈವಾರದಲ್ಲಿ ಇರ್ತಕ್ಕಂಥ ಅವ್ರನ್ನೆಲ್ಲರೂ ಕೂಡ ಬಹಳ ಸಂತೋಷ ಆಗ್ತದೆ. ಈ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕು. ಇದು ಆದರ್ಶ ವ್ಯಕ್ತಿಗಳಾಗಿದ್ದಾರೆ ಕೆಂಪರಾಜ್ ಅವರು, ಈ ಈ ಸದಸ್ಯರೆಲ್ಲರೂ. ಯಾಕೆಂದ್ರೆ ಪ್ರತಿಯೊಬ್ಬರು ಇದನ್ನು ಆಚರಣೆ ಮಾಡಬೇಕು, ಕಾರ್ಯರೂಪಕ್ಕೆ ತರಬೇಕು. ಸುಮ್ಮನೆ ಮಾತುಗಳಲ್ಲಿ ಏ ಜಾತಿ లేదు ಮತಂ లేదు ಅಂತ ಹೇಳೋದಲ್ಲ, ಅದು ರೂಢಿಗೆ ತರಬೇಕು. ರೂಢಿಗೆ ತಂದರೆ ಮಾತ್ರ ತಾನೇ ಎಲ್ಲ ಮತಗಳದ್ದು ಒಂದೇ ಸಾರಾಂಶ. ಯಾವ ಮತನೂ ಎಲ್ಲ ಹೇಳಿರೋದು ದೇವರೊಬ್ಬನೇ ಅಂತಲೇ, ದೇವರೊಬ್ಬನೇ ಅಂತಲೇ. ಯಾರು ದೇವರಿಬ್ಬರಿಲ್ಲ ಇಬ್ಬರು ಅಂತ ಹೇಳಿಲ್ಲ, ಎಲ್ಲರೂ ಹೇಳಿರೋದು ಒಬ್ಬನೇ ದೈವ ಅಂತ. ಅದಕ್ಕೋಸ್ಕರ ಎಲ್ಲ ಮತಗಳ ಸಾರಾಂಶ ಒಂದೇ. ಅದಕ್ಕೋಸ್ಕರ ನಾವು ಇದನ್ನು ಆಚರಿಸಿಕೊಂಡು ಈ ರೀತಿ ನಾವು ಒಳ್ಳೆಯದು ಮಾರ್ಗದಲ್ಲಿ.